ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ, ಬಿದಿಗೆ, ಆರಿದ್ರಾ ನಕ್ಷತ್ರ, 8-6-2024ನೇ ಶನಿವಾರ. ಬ್ಯಾಂಕ್ ಹಾಗೂ ಸರ್ಕಾರಿ ಕಚೇರಿಗೆ ರಜೆ. ಮುಖ್ಯಾಂಶಗಳು. ಆಟೋ ಚಾಲಕರ ಸಂಘದಿಂದ ನೆರವು. ಸುದ್ದಿಯ ವಿವರ. ಆಟೋ ಚಾಲಕರು ದಿನವಿಡೀ ಕೆಲಸ ಮಾಡಿ ಸಾರ್ವಜನಿಕರ ಸೇವೆ ನೀಡುತ್ತಿದ್ದು, ಆರೋಗ್ಯ ಸಮಸ್ಯೆ ಉಂಟಾದಾಗ ಸಂಘದಿಂದ ನೆರವು ನೀಡಲಾಗುತ್ತಿದೆ ಎಂದು ಆಟೋ ಚಾಲಕರ ಸಂಘದ ಅಧ್ಯಕ್ಷ ರವೀಂದ್ರ ಹೇಳಿದರು. ಮೆಣಸೆಯಲ್ಲಿ ಶುಕ್ರವಾರ ಹೃದಯ ಸಂಬಂಧಿ ಕಾಯಿಲೆಯಿಂದ ಚಿಕಿತ್ಸೆ ಪಡೆಯುತ್ತಿರುವ ಆಟೋ ಚಾಲಕರಾದ ಸುಬ್ರಹ್ಮಣ್ಯರವರಿಗೆ ಸಹಾಯಧನದ ಚೆಕ್ ನೀಡಿ ಮಾತನಾಡಿದರು. ಸಂಘದ ಸದಸ್ಯರು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದಾಗ ನೆರವು ನೀಡುವುದು ಮಾನವೀಯತೆಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಕೆವಿಆರ್ ರಸ್ತೆಯಲ್ಲಿರುವ ಅಪಘಾತದಲ್ಲಿ ಗಾಯಗೊಂಡಿರುವ ಆಟೋ ಚಾಲಕ ರವಿ ಶೆಟ್ಟಿಯವರಿಗೂ ಸಂಘದ ಆರ್ಥಿಕ ನೆರವಿನ ಚೆಕ್ ನೀಡಲಾಯಿತು. ಈ ಸಂದರ್ಭದಲ್ಲಿ ಆಟೋ ಚಾಲಕರಾದ ಪ್ರಭಾಕರ್, ವಾಸು, ಅಜೀಜ್, ನಟೇಶ್ ಮತ್ತಿತರರು ಇದ್ದರು. ಶ್ರೀ ಶಾರದಾ ಸಂಗೀತ ಸಭಾದಿಂದ ಶ್ರೀಮಠದ ಶ್ರೀ ಚಂದ್ರಶೇಖರ ಭಾರತಿ ಸಭಾಂಗಣದಲ್ಲಿ ವೇಣುವಾದನ ಸಂಗೀತ ಕಾರ್ಯಕ್ರಮ ಇಂದು ಸಂಜೆ 5:30ಕ್ಕೆ ಏರ್ಪಡಿಸಲಾಗಿದೆ. ಕೊಳಲು ಶಶಾಂಕ್ ಪುರಾಣಿಕ್, ಮೃದಂಗದಲ್ಲಿ ಪನ್ನಗಾ ಶರ್ಮನ್, ವಯೋಲಿನ್ ಮಹತಿ, ಮೃದಂಗದಲ್ಲಿ ಡಾಕ್ಟರ್ ನಾಗಸಿಂಹ ಪಾಲ್ಗೊಳ್ಳಲಿದ್ದಾರೆ. ಶೃಂಗೇರಿ ಶಿಷ್ಯ ಮಲೆನಾಡು ಹೆಬ್ಬಾರ ಬ್ರಾಹ್ಮಣ ಮಹಾಸಭಾದಿಂದ ನೆಮ್ಮಾರಿನ ಅಳಲೇಗುಡ್ಡ ಶ್ರೀ ಲಕ್ಷ್ಮೀ ವಿನಾಯಕ ದೇವಸ್ಥಾನದ ಸಭಾಂಗಣದಲ್ಲಿ ಇಂದು ಶ್ರೀ ಶಂಕರ ಜಯಂತಿ ಕಾರ್ಯಕ್ರಮ ಮಧ್ಯಾಹ್ನ 3ಕ್ಕೆ ಆಯೋಜಿಸಲಾಗಿದೆ. ಗುರುವಂದನ, ಶ್ರೀ ಶಂಕರಾಷ್ಟೋತ್ತರ ಪಠಣ ನಡೆಯಲಿದೆ. ಶ್ರೀ ಶಂಕರಾಚಾರ್ಯ ವಿರಚಿತ ಜಾಗೃತ ಪಂಚಕ ಹಾಗೂ ಮೋಹಮುದ್ಗರದ ಗಾಯನ ಹಾಗೂ ವಿಶ್ಲೇಷಣಾ ಕಾರ್ಯಕ್ರಮ ನಡೆಯಲಿದೆ. ಪ್ರಮೀಳಾ ಪ್ರಭಾಕರ್, ರೂಪಾ ರಾಜೇಂದ್ರ, ಪ್ರತೀಕ್ಷಾ ಗಾಯನ ನಡೆಸಲಿದ್ದಾರೆ. ವಿಶ್ಲೇಷಣಾಕಾರರಾಗಿ ಚಂದ್ರಮೋಹನ್, ಗೌತಮಿ ನಡೆಸಲಿದ್ದು, ಪರಿಕಲ್ಪನೆ ಮತ್ತು ಹಿಮ್ಮೇಳವನ್ನು ಗಾಡಿಕೆರೆ ಸತ್ಯನಾರಾಯಣ ನಿರ್ವಹಿಸಲಿದ್ದಾರೆ ಎಂದು ಹೆಬ್ಬಾರ್ ಸಮಾಜದ ಅಧ್ಯಕ್ಷ ಎಎಂ ಶ್ರೀಧರ್ ರಾವ್ ತಿಳಿಸಿದ್ದಾರೆ. ಕೂತುಗೋಡು ಗ್ರಾಮ ಪಂಚಾಯಿತಿಯ ಶಿಡ್ಲೆಮನೆ ಸುಬ್ಬಣ್ಣ ಹೆಗಡೆ, ಶತಾಯುಷಿ, 101 ವರ್ಷ, ಶುಕ್ರವಾರ ನಿಧನರಾದರು. ಇವರಿಗೆ ಪತ್ನಿ, ಐವರು ಪುತ್ರರು ಹಾಗೂ ಪುತ್ರಿ ಇದ್ದಾರೆ. ನಾಟಿ ವೈದ್ಯರಾಗಿ ಸೇವೆ ಸಲ್ಲಿಸಿದ್ದ ಇವರಿಗೆ ಹಲವಾರು ಸಂಘ ಸಂಸ್ಥೆಗಳಿಂದ ಗೌರವಿಸಲಾಗಿತ್ತು. ಒಕ್ಕಲಿಗರ ಸಂಘದ ಅಧ್ಯಕ್ಷ ಡಿಸಿ ಶಂಕರಪ್ಪ, ವೆಂಕಪ್ಪ ಆಚಾರ್ಯ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಜಾಹೀರಾತು. ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ತರಗತಿ ಆರಂಭವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ವಾಗ್ದೇವಿ ಅಕಾಡೆಮಿ 9480739056 ಸಂಪರ್ಕಿಸಿ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಾಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸಾಪ್ ಮಾಡಿ. ವಂದನೆಗಳು.